ವಿಶ್ವ ಹಿಂದೂ ಪರಿಷತ್ ಸಿಂದಗಿ ತಾಲೂಕು ಅಯೋಧ್ಯೆಯಿಂದ ಬಂದ ಮಂತ್ರಾಕ್ಷತೆಯನ್ನ ಸಿಂದಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿರುವ ಹನುಮಾನ್ ಮಂದಿರದಲ್ಲಿ ಭೀಮಶಂಕರ ಮಠದ ಪೀಠಾಧಿಪತಿಗಳು ಪೂಜೆ ಸಲ್ಲಿಸಿ ಶೋಭಾಯಾತ್ರೆಗೆ ಚಾಲನೆ ನೀಡಿದರು. ಸಿಂದಗಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಸಂಗಮೇಶ್ವರ ದೇವಾಲಯಕ್ಕೆ ಹೋಗಿ ಸಭೆ ನಡೆಯಿತು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ವಿಶ್ವ ಹಿಂದೂ ಪರಿಷತ್ ಮುಖಂಡರಾದ ಶ್ರೀಮಂತ ದುದ್ದಗಿ, ಐನೂರು ವರ್ಷಗಳಿಂದ ನಿರಂತರ ಹೋರಾಟದ ಪ್ರತಿಫಲದಿಂದ ನ್ಯಾಯ ಸಿಕ್ಕಿದ್ದು, ಭವ್ಯವಾದ ಶ್ರೀರಾಮ ಮಂದಿರ ಜನವರಿ ಇಪ್ಪತ್ತೆರಡರಂದು ರಾಷ್ಟ್ರಕ್ಕೆ ಅಷ್ಟೇ ಅಲ್ಲದೆ ವಿಶ್ವಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಆರ್ಎಸ್ಎಸ್ ಸಂಘ ಸಂಚಾಲಕರಾದ ಪೂಜ್ಯ ಶ್ರೀ ಮೋಹನ್ ಭಾಗವತ್ಜಿ, ದೇಶದ ಸಾಧು ಸಂತರು ಲೋಕಾರ್ಪಣೆ ಮಾಡಲಿದ್ದಾರೆ. ಜನವರಿ ಒಂದರಿಂದ ಹದಿನೈದರವರೆಗೆ ದೇಶದ ಇಪ್ಪತ್ತೈದು ಕೋಟಿ ಮನೆಗಳಿಗೆ ಹೋಗಿ ಮಂತ್ರಾಕ್ಷತೆಯನ್ನು ಹಾಗೂ ಆಮಂತ್ರಣ ಪತ್ರಿಕೆಯನ್ನು ನೀಡಲಾಗುವುದು. ದೇಶದ ಹಿಂದೂ ಬಾಂಧವರು ರಾಮ ಮಂದಿರ ನಿರ್ಮಾಣಕ್ಕೆ ಮೂರು ಸಾವಿರ ಕೋಟಿಗೂ ಹೆಚ್ಚು ಸಮರ್ಪಣೆ ನಿಧಿ ನೀಡಿದ್ದು ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಅಭಿನಂದನೆಗಳು ಅಂತ ಹೇಳಿದ್ರು. ಅಭಿಯಾನದ ಪ್ರಮುಖರಾದ ಡಾಕ್ಟರ್ ಬಸವರಾಜ್ ಚೌಹಾಣ್ ಮಾತನಾಡ್ತಾ, ಸಿಂದಗಿ ತಾಲೂಕಾದ ನೂರ ನಲವತ್ತೆರಡು ಗ್ರಾಮಗಳಿಗೆ ಹೋಗಿ ಪ್ರತಿ ಮನೆಗಳಿಗೆ ಮಂತ್ರಾಕ್ಷತೆಯನ್ನು ನೀಡಿ ಬರಲಾಗುವುದು. ದೇಶದ ಅರವತ್ತೆಂಟು ಲಕ್ಷ ಗ್ರಾಮಗಳಿಗೆ ಹೋಗಲಾಗುವುದು. ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಯಂಕಚ್ಚಿ ಪೂಜ್ಯರಾದ ಶ್ರೀ ರುದ್ರಮುನಿ ಶಿವಾಚಾರ್ಯರು ಮಾತನಾಡ್ತಾ, ಶ್ರೀರಾಮ ಮಂದಿರ ನಿರ್ಮಾಣ ಆಗಬೇಕಾದ್ರೆ ಲಕ್ಷಾಂತರ ಹಿಂದೂಗಳು ಪ್ರಾಣತ್ಯಾಗ ಮಾಡಿದ್ರು. ರಾಮನ ಭಂಟನಂತೆ ಹನುಮನಾಗಿ ಪ್ರತಿಯೊಬ್ಬ ಯುವಕರು ಬಲಿಷ್ಠರಾಗಬೇಕು ಅಂದ್ರು. ವೇದಮೂರ್ತಿ ಶಾಸ್ತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಹಿರೇಮಠ ಮಾತನಾಡಿ, ಶ್ರೀರಾಮ ಮುತ್ತು ಇದ್ದ ಹಾಗೆ. ವೇದಮೂರ್ತಿ ಶಾಸ್ತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಹಿರೇಮಠ ಮಾತನಾಡಿ, ಶ್ರೀರಾಮ ಮುತ್ತು ಇದ್ದ ಹಾಗೆ ಇದ್ರು, ದೇವಪುರುಷನಾಗಿದ್ರು, ಶ್ರೀರಾಮನ ಆದರ್ಶಗಳನ್ನ ನಾವೆಲ್ಲರೂ ಪಾಲಿಸೋಣ ಅಂತ ಹೇಳಿದ್ರು. ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರಾದ ಡಾಕ್ಟರ್ ಶರಣಗೌಡ ಬಿರಾದಾರ ಅಧ್ಯಕ್ಷತೆ ವಹಿಸಿದ್ರು. ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ಶೇಖರಗೌಡ ಹಾರನಾಳ ಸ್ವಾಗತ ಮಾಡಿದ್ರು. ಬಸವರಾಜ್ ಬಿರಾದಾರ ಕಾರ್ಯಕ್ರಮವನ್ನು ನಿರೂಪಿಸಿದ್ರು. Sachin Indi, N K S T V four, Vijayapura.
ತಾರೀಕುವರೆಗೆ ಇಡೀ ಭಾರತ ದೇಶದ ಸುಮಾರು ಇಪ್ಪತ್ತೆರಡು ಕುಟುಂಬಗಳಿಂದ ನಾವು ನಮಗೆ ಹಣ ಬೇಕಾಯಿತು, ರಾಮ ಮಂದಿರ ನಿರ್ಮಾಣ ಬೇಕಾಯಿತು, ಕೇವಲ ಒಂದು ಸಾವಿರ ಮುನ್ನೂರು ಕೋಟಿ ರೂಪಾಯಿ ವೆಚ್ಚ ಬೇಕಾಯಿತು. ಆದರೆ ಹದಿನೈದು ದಿನಗಳಲ್ಲಿ ನಮ್ಮ ಭಾರತ ದೇಶದ ಹಿಂದೂಗಳು ಮೂರು ಸಾವಿರ ಎರಡುನೂರು ಕೋಟಿ ರೂಪಾಯಿ ಹಣವನ್ನು ಹಿಡಿದು ಬಂದರು, ಮೂರು ಸಾವಿರ ಎರಡುನೂರು ಕೋಟಿ ರೂಪಾಯಿ. ಅದಕ್ಕಾಗಿ ನಾವು ಕೇವಲ ಬರೀ ಇಪ್ಪತ್ತೆರಡು ಕುಟುಂಬಗಳಿಲ್ಲ, ನಾವು ಜನವರಿ ಒಂದನೇ ತಾರೀಕಿನಿಂದ ಜನವರಿ ಹದಿನೈದರವರೆಗೆ ಈ ದೇಶದಲ್ಲಿ ಸುಮಾರು ಆರೂವರೆ ಲಕ್ಷ ಗ್ರಾಮಗಳಿಗೆ ಸುಮಾರು ಇಪ್ಪತ್ತೈದು ಇಪ್ಪತ್ತೈದು ಕೋಟಿ ಕುಟುಂಬಗಳಿಗೆ ನಾವು ಶ್ರೀರಾಮನ ಮಂತ್ರ ಅಕ್ಷತೆ ಹಾಗೂ ಶ್ರೀರಾಮನ ಭಾವಚಿತ್ರ ಆಮಂತ್ರಣ ಕೊಟ್ಟು ಅಯೋಧ್ಯೆಗೆ ಬನ್ನಿ ಅಂತಂದು ಪ್ರತಿ ನಮ್ಮ ಹಿಂದೂ ಕುಟುಂಬಗಳಿಗೆ ನಾವೆಲ್ಲ ಅಭಿಯಾನದಲ್ಲಿ ಪಾಲ್ಗೊಂಡು ಈ ಅಭಿಯಾನ ಯಶಸ್ವಿಗೊಳಿಸೋಣ ಅಂತ ಹೇಳಿ ತಮ್ಮೆಲ್ಲರೂ ನಾನು ಕೈ ಮುಗಿ.